ಇವತ್ತು ತುಂಬಾ ಖುಷಿ ಆಗ್ತಿದೆ. It's like a dream come true moment ಅಂತ ಹೇಳ್ತೀನಿ. ಇದ್ರ ಹಿಂದೆ ನನ್ನ ಪೇರೆಂಟ್ಸ್ ಆಗ್ಲಿ, ನನ್ನ ಫ್ರೆಂಡ್ಸ್ ಆಗ್ಲಿ, ನನ್ನ ರಿಲೇಟಿವ್ಸ್ ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ರು. ಈವನ್ my college ಆಗ್ಲಿ, ಯೂನಿವರ್ಸಿಟಿ ಟೀಚರ್ಸ್ ಯಾವತ್ತೂ ಸಪೋರ್ಟಿವ್ ಅಂಡ್ ಎನ್ಕರೇಜಿಂಗ್ ಇದ್ರು. ಇದ್ರಷ್ಟೇ ಎಲ್ಲ ಯೂತ್ ಫೆಸ್ಟ್ ಪಾರ್ಟಿಸಿಪೇಷನ್ ಆಗ್ಲಿ, ಬೇರೆ ಎಕ್ಸ್ಟ್ರಾ ಕರಿ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲೂ ಆಕ್ಟಿವ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. So it's been a great moment. Hard work ಅಂದ್ರೆ ನಾನು ಕನ್ಸಿಸ್ಟೆಂಟ್ ಆಗಿ ಓದ್ತಿದ್ದೆ. ಲೈಕ್ ಎಕ್ಸಾಮ್ಸ್ ಆಗ್ಲಿ, ಇದು ಬಂದಾಗ ನನಗೆ ಒಂದೇ ಅನ್ಸುತ್ತೆ ಅಂದ್ರೆ, ಕನ್ಸಿಸ್ಟೆಂಟ್ ಆಗಿ ಹಾರ್ಡ್ ವರ್ಕ್ ಮಾಡಿದ್ರೆ ಅದು ನಮ್ಗೆ ಈಸಿ ಆಗುತ್ತೆ, ಯಾವುದೇ ಎಕ್ಸಾಮ್ಸ್ ಆಗ್ಲಿ, ಏನೇ ಆಗ್ಲಿ. ಸೊ ಚಿಕ್ಕ ವಯಸ್ಸಿಂದ ಟಾಪರ್ ಆಗಿದ್ದು ಒಂದು ಫ್ರಮ್ ನಾನು ಆಲ್ವೇಸ್ ಲೈಕ್ ಅಂದ್ರೆ ಹೇಳಕ್ಕಂದ್ರೆ ನೈಂಟಿ ಫೈವ್ ಪರ್ಸೆಂಟ್ ಪ್ಲಸ್ ಇದ್ದಿದ್ದು ಹುಡುಗಿನೇ ನಾನು. ಸೊ ನಮ್ಮ ಅಕ್ಕ ಅಂತಿದ್ಲು, ನೀನ್ ಈಗ ಮಾಡ್ಲಿಲ್ಲ ಅಂದ್ರೆ ಬೇರೆಯವ್ರು ಮಾಡ್ತಾರೆ ನೋಡು, ನಿನಗೆ ಟಾಪರ್ ಆಗೋದ್ ಮೊದ್ಲಿಂದ ರೂಢಿ ಇದೆ, ಈಗ ನೀನು ಓದ್ಲಿ ಅಂದ್ರೆ ಯಾವತ್ತಾದ್ರೂ ನಾನು ಓದಕ್ ಬೇಸರ ಪಟ್ಕೊಂಡ್ರೆ she has always push me like that. ಮತ್ತೆ ನಮ್ಮ ತಂದೆ ಆಗ್ಲಿ, ತಾಯಿ ಆಗ್ಲಿ ಯಾವತ್ತೂ ತುಂಬಾ ಸ್ಯಾಕ್ರಿಫೈಸಸ್ ಮಾಡಿದ್ದಾರೆ ನಮ್ಮ ಸಲುವಾಗಿ. ಇಬ್ರದ್ದು ಲೈಕ್ ಗವರ್ಮೆಂಟ್ ಜಾಬ್ಸ್ ಇತ್ತು. ಸಾಕಷ್ಟು ಟ್ರಾನ್ಸ್ಫರ್ಸ್ ಆದ್ರೂ ನಮ್ದು ಎಜುಕೇಶನ್ ಸಲುವಾಗಿ ದೂರ ದೂರ ಇರೋದಾಗ್ಲಿ, ನಮ್ ಜೊತೆನೆ ಯಾವತ್ತು ಹಾಸ್ಟೆಲ್ಗಾಗ್ಲಿ ಏನೂ ಹಾಕಿರ್ಲಿಲ್ಲ, ಲೈಕ್ ನಮ್ ಸ್ಕೂಲಿಂಗ್ ಡೇಸ್ ಅಲ್ಲಿ. ಸೊ ನಂದು ಯು ಜಿ ಮುಗಿಸಿದ್ ಬೀದರಲ್ಲಿ. ಅಲ್ಲಿ ಅಜ್ಜಿ ಅಜ್ಜ ಮನೆಯಲ್ಲಿ ಇರ್ತಿದ್ದೆ. ಅವಾಗ ಎಕ್ಸಾಮ್ ಟೈಮ್ ಅಲ್ಲಿ ಹೋದಾಗ ಅವರು ತುಂಬಾ ಸಪೋರ್ಟಿವ್ ಆಗಿದ್ರು. ಮೈ ಅಜ್ಜ ಅಜ್ಜಿ ಆಗ್ಲಿ, ಮಾಮ ಮಾಮಿ, ದೊಡ್ಡಪ್ಪ ದೊಡ್ಡಮ್ಮ ಎಲ್ಲಾರು ತುಂಬಾ ಸಪೋರ್ಟಿವ್ ಆಗಿದ್ರು. ನನಗೆ ಚೆನ್ನಾಗಿ ನೋಡ್ಕೊಂಡು ಓದಿಸಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ತಂದೆ ತಾಯಿಯವರು?
ಕಾಲೇಜ್ ಆಫ್ ಹಾರ್ಟಿಕಲ್ಚರ್ ಬೀದರ್ನ ಡೀನ್ ಆಗಿದ್ದಾರೆ. ನಮ್ಮ ತಾಯಿ associate professor of sociology in Government First Grade Degree College, Mannalli, ಬೀದರಲ್ಲಿ. ನಂದು ಎಲ್ಲ ಮೆಡಲ್ಸ್ ನಾವು ಡೆಡಿಕೇಟ್ ಟು my family ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ತುಂಬಾ ಇನ್ಸ್ಪೈರಿಂಗ್ ಆಗಿ ನಮಗೆ ಯಾವತ್ತೂ ಇದು ಮಾಡಿದ್ದಾರೆ. So thank you so much.